ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Jai shivali vlogs YouTube channel. ನಾನು Kiran angadi. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಯೂಟ್ಯೂಬ್ ಸ್ಟಾರ್ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಸ್ಪರ್ಧಿಯಾದಂಥ ಕರ್ನಾಟಕ ಜನತೆಯ ಗಮನವನ್ನು ಸೆಳೆತಿರುವಂಥ ಬಾಳು ಬೆಳಗುಂದಿಯವರ ಪರಿಚಯವನ್ನು, ಹಾಗೆ ಅವರ ಮನೆ, ಕುಟುಂಬದವರ ಬಗ್ಗೆ, ಹಾಗೆ ಅವರ ಊರು ಯಾವುದು, ಸರಿಗಮಪ ರಿಯಾಲಿಟಿ ಶೋಗೆ ಬರೋಕ್ಕೂ ಮುಂಚೆ ಏನು ಮಾಡ್ತಿದ್ರು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾಗಿ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಬಾಳು ಬೆಳಗುಂದಿಯವರ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಅಂದರೆ, ಇವರು ಮೂಲತಃ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾದಂಥ ಯಾಲಕ್ಕಿ ಕಂಪಿನ ನಾಡು ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಗ್ರಾಮದವರು. ಸ್ನೇಹಿತರೆ, ಈ ಒಂದು ಕತ್ರಿಕೊಪ್ಪ ಗ್ರಾಮ ಹಾನಗಲ್ನಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇದೇ ಊರಲ್ಲಿ ಬಾಳು ಬೆಳಗುಂದಿಯವರು ಹುಟ್ಟಿ ಬೆಳೆದಿದ್ದು. ಬಾಳು ಅವರು ಓದಿದ್ದು ಮೂರನೇ ಕ್ಲಾಸು. ಆರಂಭದಲ್ಲಿ ಕುರಿ ಕಾಯ್ಕೊಂತ ಇದ್ದಂಥವ್ರು ಸ್ನೇಹಿತರೆ ಇವರು. ಇವರ ತಂದೆ ರಾಯಪ್ಪ ಅಂತ ಹೇಳಿ, ಹಾಗೆ ಇವರ ತಾಯಿ ಅಕ್ಕಮ್ಮ, ಹಾಗೆ ಇವರಿಗೆ ಇಬ್ಬರು ಅಣ್ಣಂದಿರು ಕೂಡ ಇದ್ದಾರೆ. ಅವರು ಶಿವರಾಜ್ ಮತ್ತು ಹಾಲೇಶ್ ಅಂತ. ಸ್ನೇಹಿತರ, ಸದ್ಯಕ್ಕೆ ಈ ಒಂದು ಕತ್ತಿರಿಕೊಪ್ಪ ಗ್ರಾಮದಲ್ಲಿ ಬಾಳು ಅವರ ಕುಟುಂಬ ಅಷ್ಟೇ ವಾಸವಾಗಿದ್ದಾರೆ. ಹಾಗಾದರೆ ಬಾಳು ಬೆಳಗುಂದಿಯವರು ಎಲ್ಲಿ ವಾಸವಾಗಿರ ಅಂತ ನೋಡೋದಾದರೆ, ಇವರು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಯರಗಟ್ಟೆಯಲ್ಲಿ ಇವರು ಹಾಗೆ ಇವರ ಪತ್ನಿಯಾದಂತಹ ಮಾಲಾಶ್ರೀ ಅವರು ವಾಸವಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇವರಿಬ್ಬರು ಕೂಡ ಗಾಯಕ ಗಾಯಕಿಯರೇ. ಸ್ನೇಹಿತರೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಮಾಲಾಶ್ರೀ ಅವರಿಗೂ ಕೂಡ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರು ಅಂತಾನೆ ಫೇಮಸ್. ಸ್ನೇಹಿತರೆ, ಮಾಲಾಶ್ರೀ ಅವರು ಕೂಡ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಇಪನಾಳ್ ಗ್ರಾಮದವರು. ಸ್ನೇಹಿತರೆ, ಇತ್ತೀಚೆಗೆ ಬಾಳು ಬೆಳಗುಂದಿಯವರು ಹಾಗೆ ಮಾಲಾಶ್ರೀ ಅವರು ಮದುವೆಯಾಗಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಕತ್ರಿಕೊಪ್ಪ ಗ್ರಾಮದಲ್ಲಿ ಬಾಳು ಬೆಳಗುಂದಿಯವರದ್ದು ಸುಮಾರು ನಾಲ್ಕು ಎಕರೆ ಹೊಲ ಇದೆ ಸ್ನೇಹಿತರೆ. ಮನೆ ಕೂಡ ನೋಡೋಕ್ಕೆ ಸಿಂಪಲ್ ಆಗಿದೆ. ಹಾಗೆ ಮನೆ ಹತ್ರ ಅಡಿಕೆ ತೋಟನೂ ಸಹ ಇದೆ ಸ್ನೇಹಿತರೆ. ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಈ ಉತ್ತರ ಕರ್ನಾಟಕದ ಭಾಗದಲ್ಲಿ ತುಂಬ ಹೆಸರನ್ನ ಮಾಡಿದಂಥ ಕಲಾ ಸಿಂಚನ ಮೆಲೋಡಿಸ್ ಆರ್ಕೆಸ್ಟ್ರಾ ಟೀಮ್ನಲ್ಲಿ ಗುರುತಿಸಿಕೊಂಡವರು. ಹಾಗೆ ಜವಾರಿ ಹಾಡನ್ನು ಹೇಳುವ ಮೂಲಕ ಗುರುತಿಸಿಕೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಆಗಲೇ ಹೇಳಿದ ಹಾಗೆ ಇದೇ ಒಂದು ಕಲಾ ಸಿಂಚನ ಟೀಮ್ನಲ್ಲಿ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರನ್ನು ಇತ್ತೀಚೆಗೆ ಮದುವೆಯಾಗಿದ್ದಾರೆ. ಇಬ್ಬರೂ ಕೂಡ ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳನ್ನು ಈ ಕಲಾ ಸಿಂಚನ ಟೀಮ್ ಮುಖಾಂತರ ಕೊಟ್ಟಿದ್ದಾರೆ. ಮಾಲಾಶ್ರೀ ಅವರು ಕೂಡ ಈ ಹಿಂದೆ ನನ್ನದಿಲ್ಲು ನನ್ನದಿಲ್ಲು ಅನ್ನುವ ಹಾಡಿನ ಮೂಲಕ ತುಂಬ ಖ್ಯಾತಿಯನ್ನು ಪಡೆದಂಥವರು.
ಇತ್ತೀಚೆಗೆ ಸರಿಗಮಪ ವೇದಿಕೆಯಲ್ಲಿ ಇಬ್ಬರೂ ಕೂಡ ಕಾಣಿಸಿಕೊಂಡಿದ್ದಾರೆ ಸ್ನೇಹಿತರೆ. ಬಾಳು ಬೆಳಗುಂದಿಯವರು ಸರಿಗಮಪ ವೇದಿಕೆಯಲ್ಲಿ ಹೇಳಿದಂಥ ಹಾಡುಗಳು ಸಾಕಷ್ಟು ವ್ಯೂಸ್ ಮತ್ತು ಶೇರ್ಸ್ಗಳನ್ನು ಪಡೀತಿವೆ. ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಸುಮಾರು ಹತ್ತು ವರ್ಷಗಳಿಂದ ಹಾಡಿಗೆ ಸಾಹಿತ್ಯವನ್ನು ಬರೀತಿದ್ದಾರೆ. ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಸುಮಾರು ಐದುನೂರಕ್ಕೂ ಹೆಚ್ಚು ಹಾಡಿಗೆ ಸಾಹಿತ್ಯವನ್ನು ಬರೆದಿದ್ದಾರೆ. ಅದಕ್ಕೆ ಹಣವನ್ನು ಸಹಿತ ಪಡೀತಿದ್ರು. ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ balu belagundi ಸಿಂಗರ್ ಅಂತ ಹೇಳಿ ಇವರೇ ಒಂದು ಸ್ವತಃ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಅವ್ರದ್ದೇ ಆದಂತಹ ಹಾಡಿಗೆ ಸಾಹಿತ್ಯವನ್ನು ಬರೆದು ಅದರಲ್ಲಿ ತಾವೇ ನಟನೆಯನ್ನು ಮಾಡಿ ಆಲ್ಬಮ್ ಸಾಂಗ್ಗಳನ್ನು ಹಾಕ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಬಾಳು ಬೆಳಗುಂದಿಯವರು ಇತ್ತೀಚೆಗೆ ಅಪ್ಲೋಡ್ ಮಾಡಿದಂಥ ಹಾಡುಗಳು ತುಂಬ ಟ್ರೆಂಡ್ನಲ್ಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಈ ಲಂಗ ದವನ್ಯಾಗ ಮಸ್ತ್ ಕಾಣ್ತಾಳು ಲಾವಣ್ಯ, ಹಾಗೆ ಕುಣಿತಾಳು ಇಕ್ಕಿ ಕುಣಿತಾಳು ನೆಲಕ ಕಾಲತ್ತದಂಗೆ ಕುಣಿತಾಳು, ಹಾಗೆ ಇತ್ತೀಚೆಗೆ ಅಪ್ಲೋಡ್ ಆದಂತಹ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಅನ್ನೋ ಹಾಡು ಸ್ನೇಹಿತರೆ ಕೋಟ್ಯಾಂತರ ವೀಕ್ಷಣೆಯನ್ನು ಈ ಒಂದು ಹಾಡುಗಳು ಕಂಡಿದ್ದಾವೆ ಅಂತಲೇ ಹೇಳ್ಬೋದು. ಹೀಗೆ ಸಾಕಷ್ಟು ಹಾಡುಗಳು ಮಿಲಿಯನ್ ಗಟ್ಟಲೆ ವ್ಯೂಸ್ಗಳನ್ನು ಪಡೀತಿದ್ದಾವೆ. ಸ್ನೇಹಿತರೆ, ಇವರು ಸರಿಗಮಪ ವೇದಿಕೆಯಲ್ಲಿ ಮೆಗಾ ಆಡಿಷನ್ನಲ್ಲಿ ಹಾಡಿದ ನಂತರ ಸುಮಾರು ಮೂರು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ಗಳನ್ನು ಗಳಿಸಿಕೊಂಡಿದ್ದಾರೆ. ಸ್ನೇಹಿತರೆ, ಹೀಗೆ ಇನ್ನಷ್ಟು ಉತ್ತರ ಕರ್ನಾಟಕದ ಪ್ರತಿಭೆಗಳು ಬೆಳೆಯಲಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.